ಶಿವಮೊಗ್ಗದಲ್ಲಿ ಮಾಜಿ ಸಂಸದ ayanur manjunath ಅವರು ಸಿಟಿ ರವಿ ಅವರ ಬಂಧನದ ವಿಚಾರವಾಗಿ ಮಾತನಾಡಿ, ನಾನು ಸಿಟಿ ರವಿ ಅವರ ಬಾಯಲ್ಲಿ ಅಶ್ಲೀಲ ಪದವನ್ನ ನಿರೀಕ್ಷಿಸಿರಲಿಲ್ಲ ಎಂದಿದ್ದಾರೆ.
ಮೊನ್ನೆ ದಿವಸ ದೇಶದ ಅತ್ಯಂತ ಹಿರಿಯ ಸದನ ಆಗಿರ್ತಕ್ಕಂಥ, ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆಗೊಂಡಂತಹ ವಿಧಾನ ಪರಿಷತ್, ಅದರ ಪರಂಪರೆಗೆ, ಇತಿಹಾಸಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಘಟನೆಗಳು ನಡೆದು ಹೋಗಿವೆ. ಸದನದಲ್ಲಿ ಅವಾಚ್ಯ ಶಬ್ದಗಳು, ಒಬ್ಬ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದಂಥವರ ಬಾಯಲ್ಲಿ, ನಾಲ್ಕು ಬಾರಿ ಶಾಸಕರಾಗಿದ್ದಂಥವ್ರು, ಸಚಿವರಾಗಿದ್ದಂಥ ಸಿ ಟಿ ರವಿಯವರ ಬಾಯಿನಲ್ಲಿ ಆ ಪ್ರಾಸ್ಟಿಟ್ಯೂಟ್ ಅನ್ನೋ ಪದವನ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಪದೇ ಪದೇ ಸದನದಲ್ಲಿ ಅದನ್ನು ಹೇಳ್ತಾರೆ ಅವರು. ಅವರಿಗೆ ಅಭ್ಯಾಸ ಇದೆ. ಇದೇ ಪರಿಷತ್ತಲ್ಲಿ ಈ ಘಟನೆಗಿಂತ ಸ್ವಲ್ಪ ಮುಂಚೆ ಉಪಸಭಾಪತಿಯಾಗಿದ್ದಂತ ಪ್ರಾಣೇಶ್ ಅವರ ಪೀಠದಲ್ಲಿ ಕೂತಾಗ ನಿತ್ಯ ಸುಮಂಗಲಿ, ನಿತ್ಯ ಸುಮಂಗಲಿ, ನಿತ್ಯ ಸುಮಂಗಲಿ ಮೂರು ಮೂರು ಬಾರಿ, ನಾಲ್ಕು ನಾಲ್ಕು ಬಾರಿ ಹೇಳ್ತಾರೆ. ಪ್ರಚಾರದ ಗೀಳು, ನಿತ್ಯ ಸುದ್ದಿಲಿರ್ಬೇಕು ಅಂತಕ್ಕಂಥ ಹಪಾಹಪಿತನ ಯಾರಿಗೆ ಇರುತ್ತೋ ಅವ್ರಿಗೆ ಈ ತರದ ಪ್ರಚೋದನೆ ಆಗ್ತಾ ಇರುತ್ತೆ. ಏನಾದ್ರೂ ಮಾಡಿ ಸುದ್ದಿಯನ್ನು ಮಾಡಿಕೊಳ್ಳಬೇಕು. ಸದನದಲ್ಲಿ ಅವರು ಆ ಪದವನ್ನ ಪ್ರಯೋಗ ಮಾಡಿದ್ದಾರೆ, ದಾಖಲೆ ಇದೆ, ಬಹಳಷ್ಟು ಜನರ ಮೊಬೈಲ್ಗಳಲ್ಲಿದೆ, ಅವರು ಆಡಿದ್ದಾರೆ. ಆ ಪದ ಪ್ರಯೋಗವನ್ನ ಮಾಡಿದ್ದಕ್ಕೆ ಅವರು ತಕ್ಷಣವೇ ಕ್ಷಮೆ ಕೇಳಿ ವಾತಾವರಣವನ್ನು ತಿಳಿಗೊಳಿಸಬೇಕಾಗಿತ್ತು. ಅದ್ರ ಬದಲಾಗಿ ತಾನು ಅಂದಿಲ್ಲ ಅನ್ನುವಂತ ಕಾರಣದಿಂದಾಗಿ ಅನಗತ್ಯವಾದಂತ ಬೆಳವಣಿಗೆಗಳು, ಅನಪೇಕ್ಷಿತವಾದಂತ ಬೆಳವಣಿಗೆಗಳು ನಡೆದೋಯ್ತು. ಆ ತರ ಅವಾಚ್ಯವಾಗಿ ಮಾತನಾಡಿದಂಥವ್ರ ಬಗ್ಗೆ ಒಂದೇ ಒಂದು ಖಂಡನೆಯನ್ನ ಬಿಜೆಪಿ ಅಂತ ರಾಷ್ಟ್ರೀಯ ಪಕ್ಷ ಮಾಡಲಿಲ್ಲ. ಆದ್ರೆ ಹಿರಿಯ ನಾಯಕರೆಲ್ಲರೂ ಮೌನವಾಗಿದ್ದಾರೆ. ಬಿಜೆಪಿಯಿಂದ ನಾವೇನ ಖಂಡನೆಯನ್ನ ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ತರದ ಪ್ರಕರಣಗಳಲ್ಲಿ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ಬಿಜೆಪಿಯ ನಾಯಕರುಗಳು ಪಾಲ್ಗೊಂಡಿದ್ದಾರೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.